ಓಂ ಶಾಂತಿ. ಮುರಳಿಯ ದಿನಾಂಕ 23/4/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ನಾಟಕ ಪೂರ್ಣವಾಗುವುದು, ವಾಪಸ್ ಮನೆಗೆ ಹೋಗಬೇಕು. ಕಲಿಯುಗದ ಅಂತ್ಯದ ನಂತರ ಸತ್ಯಯುಗ ಪುನಃ ಪುನರಾವರ್ತನೆ ಆಗುವುದು. ಈ ರಹಸ್ಯವನ್ನ ಎಲ್ಲರಿಗೂ ತಿಳಿಸಿರಿ. ಪ್ರಶ್ನೆ: ಆತ್ಮ ಪಾತ್ರ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಸುಸ್ತಾಗಿದೆ. ಸುಸ್ತಿಗೆ ಮುಖ್ಯ ಕಾರಣ ಏನು? ಉತ್ತರ: ಬಹಳ ಭಕ್ತಿ ಮಾಡಿ ಅನೇಕ ಮಂದಿರಗಳನ್ನು ನಿರ್ಮಾಣ ಮಾಡಿ ಹಣವನ್ನು ಖರ್ಚು ಮಾಡಿ ಪೆಟ್ಟು ತಿನ್ನುತ್ತಾ ತಿನ್ನುತ್ತಾ ಸತೋಪ್ರಧಾನ ಆತ್ಮ ತಮೋಪ್ರಧಾನವಾಗಿದೆ. ತಮೋಪ್ರಧಾನವಾದ ಕಾರಣದಿಂದಾಗಿಯೇ ದುಃಖಿಯಾಗಿದೆ. ಯಾವಾಗ ಯಾವುದೇ ಮಾತಿನಿಂದ ಯಾರಾದರೂ ಬೇಜಾರಾದರೆ ಸುಸ್ತಾಗುವುದು. ಈಗ ತಂದೆ ಬಂದಿದ್ದಾರೆ ಎಲ್ಲ ಸುಸ್ತನ್ನ ದೂರ ಮಾಡಲು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಅವರ ಹೆಸರೇನು? ಶಿವ. ಇಲ್ಲಿ ಯಾರೆಲ್ಲ ಕುಳಿತಿದ್ದೀರಾ ಮಕ್ಕಳಿಗೆ ಒಳ್ಳೆಯ ರೀತಿ ನೆನಪಿರಬೇಕು. ಈ ಡ್ರಾಮಾದಲ್ಲಿ ಎಲ್ಲರ ಪಾತ್ರ ಇದೆ. ಈಗ ಎಲ್ಲರ ಪಾತ್ರ ಪೂರ್ಣವಾಗುವುದು. ನಾಟಕ ಯಾವಾಗ ಪೂರ್ಣವಾಗುವುದು ಆಗ ಎಲ್ಲ ಪಾತ್ರಧಾರಿಗಳು ತಿಳಿದುಕೊಳ್ಳುತ್ತಾರೆ, ನಮ್ಮ ಪಾತ್ರ ಈಗ ಪೂರ್ಣವಾಗಿದೆ, ಮನೆಗೆ ಹೋಗಬೇಕು. ತಾವು ಮಕ್ಕಳಿಗೂ ಸಹ ಈಗ ತಂದೆ ತಿಳುವಳಿಕೆ ಕೊಟ್ಟಿದ್ದಾರೆ. ಈ ತಿಳುವಳಿಕೆ ಮತ್ತಾರಲ್ಲಿಯೂ ಸಹ ಇಲ್ಲ. ಈಗ ತಾವು ತಿಳುವಳಿಕೆ ಉಳ್ಳವರಾಗಿದ್ದೀರಾ. ತಂದೆ ತಿಳುವಳಿಕೆ ಉಳ್ಳವರನ್ನಾಗಿ ಮಾಡಿದ್ದಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ, ಈಗ ನಾಟಕ ಪೂರ್ಣವಾಗುವುದು. ಈಗ ಪುನಃ ಹೊಸ ಮನೆತನದ ಚಕ್ರ ಪ್ರಾರಂಭವಾಗುವುದು. ಹೊಸ ಪ್ರಪಂಚದಲ್ಲಿ ಸತ್ಯಯುಗ ಇತ್ತು, ಈಗ ಹಳೆಯ ಪ್ರಪಂಚದಲ್ಲಿ ಕಲಿಯುಗದ ಅಂತ್ಯವಿದೆ. ಈ ಮಾತುಗಳನ್ನು ತಾವೇ ತಿಳಿದುಕೊಂಡಿದ್ದೀರಾ. ಯಾರಿಗೆ ತಂದೆ ಸಿಕ್ಕಿದ್ದಾರೆ, ಯಾರೋ ಎಲ್ಲ ಹೊಸಬರು ಬರುತ್ತಾರೆ, ಅವರಿಗೂ ಸಹ ಇದನ್ನು ತಿಳಿಸಬೇಕು. ಈಗ ನಾಟಕ ಪೂರ್ಣವಾಗುವುದು. ಕಲಿಯುಗದ ಅಂತ್ಯದ ನಂತರ ಸತ್ಯಯುಗ ಪುನರಾವರ್ತನೆ ಆಗುವುದು. ಇಷ್ಟೇ ಯಾರೆಲ್ಲ ಇದ್ದಾರೆ ಎಲ್ಲರೂ ಸಹ ಈಗ ವಾಪಸ್ ಮನೆಗೆ ಹೋಗಬೇಕು. ಈಗ ನಾಟಕ ಪೂರ್ಣವಾಗುವುದು. ಇದರಿಂದ ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಪ್ರಳಯವಾಗುವುದೆಂದು. ಈಗ ತಾವು ತಿಳಿದುಕೊಂಡಿದ್ದೀರಾ ಹಳೆಯ ಪ್ರಪಂಚದ ವಿನಾಶ ಹೇಗೆ ಆಗತ್ತೆ. ಭಾರತವಂತೂ ಅವಿನಾಶಿ ಖಂಡವಾಗಿದೆ. ಬಾಬಾರವರು ಇಲ್ಲಿಯೇ ಬಂದಿದ್ದಾರೆ. ಬಾಕಿ ಎಲ್ಲ ಖಂಡಗಳು ಸಮಾಪ್ತಿಯಾಗುತ್ತವೆ. ಈ ವಿಚಾರ ಬೇರೆ ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ.
ತಂದೆ ತಾವು ಮಕ್ಕಳಿಗೆ ತಿಳಿಸುತ್ತಾರೆ, ಈಗ ನಾಟಕ ಪೂರ್ಣವಾಗುವುದು, ಪುನಃ ಪುನರಾವರ್ತನೆ ಆಗುವುದು. ಮೊದಲು ನಾಟಕದ ಹೆಸರು ಸಹ ತಾವು ಮಕ್ಕಳ ಬುದ್ಧಿಯಲ್ಲಿ ಇರಲಿಲ್ಲ. ಹೇಳಕ್ಕಷ್ಟೇ ಹೇಳುತ್ತಿದ್ದೀರಿ, ಈ ಸೃಷ್ಟಿ ನಾಟಕ, ಇದರಲ್ಲಿ ನಾವು ಪಾತ್ರಧಾರಿಗಳು ಎಂದು. ಯಾವಾಗ ಹೇಳುತ್ತಾ ಇದ್ವಿ ಆಗ ಶರೀರವನ್ನ ಪಾತ್ರಧಾರಿ ಎಂದು ತಿಳಿದುಕೊಳ್ಳುತ್ತಿದ್ದೆವು. ಈಗ ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ತಂದೆಯನ್ನು ನೆನಪು ಮಾಡಿರಿ. ಈಗ ವಾಪಸ್ ಮನೆಗೆ ಹೋಗಬೇಕು, ಅದು ಮಧುರ ಮನೆಯಾಗಿದೆ. ಆ ನಿರಾಕಾರಿ ಪ್ರಪಂಚದಲ್ಲಿ ನಾವು ಆತ್ಮರು ಇರುತ್ತೇವೆ. ಈ ಜ್ಞಾನ ಯಾವುದೇ ಮನುಷ್ಯ ಮಾತ್ರರಲ್ಲಿ ಇಲ್ಲ. ಈಗ ತಾವು ಸಂಗಮದಲ್ಲಿ ಇದ್ದೀರಾ, ತಮಗೆ ಗೊತ್ತಿದೆ ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಹಳೆಯ ಪ್ರಪಂಚ ಸಮಾಪ್ತಿಯಾಗಿ ಭಕ್ತಿಯೂ ಕೂಡ ಸಮಾಪ್ತಿಯಾಗುವುದು. ಮೊಟ್ಟ ಮೊದಲು ಯಾರು ಬರುತ್ತಾರೆ, ಹೇಗೆ ಈ ಧರ್ಮಗಳು ನಂಬರ್ ವಾರಾಗಿ ಬರುತ್ತವೆ, ಈ ಮಾತುಗಳು ಶಾಸ್ತ್ರಗಳಲ್ಲಿ ಇಲ್ಲ. ತಂದೆ ಈ ಎಲ್ಲ ಹೊಸ ಮಾತುಗಳನ್ನು ತಿಳಿಸುತ್ತಾರೆ, ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ತಂದೆಯು ಒಂದೇ ಬಾರಿ ಸಂಗಮಯುಗದಲ್ಲಿ ಬಂದು ತಿಳಿಸುತ್ತಾರೆ. ಜ್ಞಾನಸಾಗರ ತಂದೆ ಬರುವುದೇ ಒಂದು ಬಾರಿ. ಯಾವಾಗ ಹೊಸ ಪ್ರಪಂಚ ಸ್ಥಾಪನೆ, ಹಳೆಯ ಪ್ರಪಂಚದ ವಿನಾಶ ಮಾಡಬೇಕಾಗುವುದು. ತಂದೆಯ ನೆನಪಿನ ಜೊತೆಯಲ್ಲಿ ಈ ಚಕ್ರವೂ ಸಹ ಬುದ್ಧಿಯಲ್ಲಿ ಇರಬೇಕು. ಈಗ ನಾಟಕ ಪೂರ್ಣವಾಗುವುದು, ನಾವು ಮನೆಗೆ ಹೋಗುತ್ತೇವೆ. ಪಾತ್ರ ಮಾಡುತ್ತಾ ಮಾಡುತ್ತಾ ಸುಸ್ತಾಗಿದ್ದೇವೆ, ಹಣವನ್ನು ಖರ್ಚು ಮಾಡಿಕೊಂಡಿದ್ದೇವೆ. ಭಕ್ತಿಯನ್ನು ಮಾಡುತ್ತಾ ಮಾಡುತ್ತಾ ಸತೋ ಪ್ರಧಾನರಿಂದ ತಮೋ ಪ್ರಧಾನರಾಗಿದ್ದೇವೆ. ಪ್ರಪಂಚವೂ ಸಹ ಹಳೆಯದಾಯಿತು. ನಾಟಕ ಹಳೆಯದೆಂದು ಹೇಳಲಾಗತ್ತಾ? ಇಲ್ಲ. ನಾಟಕವಂತೂ ಎಂದಿಗೂ ಹಳೆಯದಾಗುವುದಿಲ್ಲ. ನಾಟಕವಂತೂ ನಿತ್ಯ ಹೊಸದಿರುತ್ತದೆ, ಅದು ನಡೆಯುತ್ತಿರುತ್ತದೆ. ಬಾಕಿ ಪ್ರಪಂಚ ಹಳೆಯದಾಗುವುದು. ನಾವು ಪಾತ್ರಧಾರಿಗಳು ತಮೋ ಪ್ರಧಾನರು ದುಃಖಿಗಳಾಗಿದ್ದೇವೆ, ಸುಸ್ತಾಗಿದ್ದೇವೆ. ಸತ್ಯಯುಗದಲ್ಲಿ ಸುಸ್ತಾಗುವುದಿಲ್ಲ. ಯಾವುದೇ ಮಾತಿನಲ್ಲಿ ಸುಸ್ತಾಗುವ ಬೇಜಾರಾಗುವ ಮಾತು ಇಲ್ಲ. ಇಲ್ಲಂತೂ ಅನೇಕ ಪ್ರಕಾರದ ಸುಸ್ತನ್ನ ಬೇಜಾರನ್ನ ನೋಡಬೇಕಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ಈ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಸಂಬಂಧಿಕರ ಯಾರ ನೆನಪು ಬರಬಾರದು. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕು. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗುತ್ತವೆ. ವಿಕರ್ಮ ವಿನಾಶ ಆಗಲು ಬೇರೆ ಯಾವುದೇ ಉಪಾಯ ಇಲ್ಲ. ಗೀತೆಯಲ್ಲಿಯೂ ಮನ್ಮನಾಭವ ಎಂಬ ಅಕ್ಷರವಿದೆ, ಆದರೆ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ.
ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಮತ್ತು ಆಸ್ತಿಯನ್ನು ನೆನಪು ಮಾಡಿರಿ. ತಾವು ವಿಶ್ವದ ವಾರಿಸ್ ಅಂದ್ರೆ ಅರ್ಥ ಮಾಲೀಕರಾಗಿದ್ದೀರಿ. ಈಗ ತಾವು ವಿಶ್ವಕ್ಕೆ ವಾರಿಸಾಗುತ್ತಿದ್ದೀರಾ. ಎಷ್ಟು ಖುಷಿ ಇರಬೇಕು. ಈಗ ತಾವು ಕವಡೆಯಿಂದ ವಜ್ರದ ಸಮಾನ ಆಗುತ್ತಿದ್ದೀರಾ. ಇಲ್ಲಿ ತಾವು ಬಂದಿದ್ದೀರಾ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳಲು. ತಾವು ತಿಳಿದುಕೊಂಡಿದ್ದೀರಾ, ಯಾವಾಗ ಕಲೆಗಳು ಕಡಿಮೆಯಾಗುತ್ತವೆ ಆಗ ತಾವು ಹೂಗಳ ತೋಟ ಬಾಡಿ ಹೋಗುತ್ತದೆ. ಈಗ ತಾವು ಹೂಗಳ ತೋಟದಲ್ಲಿ ಇದ್ದೀರಾ. ಸತ್ಯಯುಗ ತೋಟವಾಗಿದೆ, ಎಷ್ಟು ಸುಂದರವಾಗಿರುತ್ತದೆ. ಅನಂತರ ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆಯಾಗುತ್ತವೆ. ಎರಡು ಕಲೆ ಕಡಿಮೆ ಆಗತ್ತೆ, ಆಗಲು ಗಾರ್ಡನ್ ಬಾಡಿ ಹೋಗುತ್ತೆ. ಈಗಂತೂ ಮುಳ್ಳುಗಳ ಕಾಡಾಗಿದೆ. ಈಗ ತಾವು ತಿಳಿದುಕೊಂಡಿದ್ದೀರಾ, ಪ್ರಪಂಚದವರಿಗೆ ಏನೂ ಗೊತ್ತಿಲ್ಲ. ಈ ಜ್ಞಾನ ತಮಗೆ ಸಿಗುತ್ತಿದೆ. ಇದಾಗಿದೆ ಹೊಸ ಪ್ರಪಂಚಕ್ಕಾಗಿ ಹೊಸ ಜ್ಞಾನ. ಹೊಸ ಪ್ರಪಂಚ ಸ್ಥಾಪನೆಯಾಗುವುದು. ಸ್ಥಾಪನೆ ಮಾಡುವವರು ತಂದೆಯಾಗಿದ್ದಾರೆ, ಸೃಷ್ಟಿಯ ರಚಯಿತ ತಂದೆಯಾಗಿದ್ದಾರೆ. ನೆನಪು ಸಹ ಆ ತಂದೆಯನ್ನೇ ಮಾಡಬೇಕು. ಎಲ್ಲರೂ ಕರೆಯುತ್ತಾರೆ, ಬನ್ನಿ ಸ್ವರ್ಗವನ್ನು ರಚಿಸಿರಿ ಎಂದು, ಸುಖಧಾಮವನ್ನು ರಚಿಸಿರಿ ಎಂದು ಅಂದಾಗ ಅವಶ್ಯವಾಗಿ ದುಃಖಧಾಮದ ವಿನಾಶವಾಗುತ್ತೆ ಅಲ್ವಾ? ಬಾಬ್ರವರು ಪ್ರತಿನಿತ್ಯ ತಿಳಿಸುತ್ತಲೇ ಇರುತ್ತಾರೆ. ಅದನ್ನು ಧಾರಣೆ ಮಾಡಿಕೊಂಡು ನಂತರ ಅನ್ಯರಿಗೆ ತಿಳಿಸಬೇಕು. ಮೊಟ್ಟ ಮೊದಲು ಮುಖ್ಯ ಮಾತನ್ನು ತಿಳಿಸಬೇಕು. ನಮ್ಮ ತಂದೆ ಯಾರು, ಅವರಿಂದ ಆಸ್ತಿ ಪಡೆಯಬೇಕು. ಭಕ್ತಿ ಮಾರ್ಗದಲ್ಲಿಯೂ ಭಗವಂತನನ್ನು ನೆನಪು ಮಾಡುತ್ತಾರೆ, ನಮ್ಮ ದುಃಖ ದೂರ ಮಾಡಿ ಸುಖ ಕೊಡಿ ಎಂದು ಅಂದಾಗ ತಾವು ಮಕ್ಕಳ ಬುದ್ಧಿಯಲ್ಲಿಯೂ ಸ್ಮೃತಿ ಇರಬೇಕು. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ವಿದ್ಯಾಭ್ಯಾಸ ಇರತ್ತೆ, ಮನೆ ಮಠದ ಬಗ್ಗೆ ಇರೋದಿಲ್ಲ. ವಿದ್ಯಾರ್ಥಿ ಜೀವನದಲ್ಲಿ ಕೆಲಸ ಕಾರ್ಯದ ಮಾತು ಇರುವುದಿಲ್ಲ, ಸ್ಟಡಿ ನೆನಪಿರತ್ತೆ. ಇಲ್ಲಿಯಂತೂ ಕರ್ಮನೂ ಮಾಡಬೇಕು, ಗೃಹಸ್ಥ ವ್ಯವಹಾರದಲ್ಲೂ ಇರಬೇಕು. ತಂದೆ ಹೇಳುತ್ತಾರೆ, ಈ ವಿದ್ಯಾಭ್ಯಾಸವನ್ನು ಮಾಡಿ. ಈ ರೀತಿ ಹೇಳುವುದಿಲ್ಲ ಸನ್ಯಾಸಿಗಳಂತೆ ಮನೆ ಮಠವನ್ನು ಬಿಡಿ ಎಂದು. ಇದಿರುವುದೇ ರಾಜಯೋಗ, ಪ್ರವೃತ್ತಿ ಮಾರ್ಗವಾಗಿದೆ. ಸನ್ಯಾಸಿಗಳಿಗೂ ಸಹ ತಾವು ಹೇಳಬಹುದು, ನಿಮ್ಮದು ಹಠಯೋಗವಾಗಿದೆ, ತಾವು ಮನೆ ಮಠವನ್ನು ಬಿಡುತ್ತೀರಾ. ಇಲ್ಲಿ ಆ ಮಾತಿಲ್ಲ, ಮನೆ ಮಠವನ್ನು ಬಿಡಿಸುವುದಿಲ್ಲ. ಈ ಪ್ರಪಂಚವೇ ಹೇಗೆ ಕೆಟ್ಟದಾಗಿದೆ, ಏನಿದೆ ಇದರಲ್ಲಿ? ಬಾಬಾ ಹೇಳ್ತಾರೆ, ಬಡವರೆಲ್ಲ ಹೇಗಿರ್ತಾರೆ ಪಾಪ, ನೋಡ್ತಿದ್ದಂತೆಯೇ ಈ ಪ್ರಪಂಚವನ್ನ ತಿರಸ್ಕಾರ ಬರತ್ತೆ. ಹೊರಗಡೆ ಏನು ವಿಸಿಟರ್ಸ್ ಬರ್ತಾರೆ, ಅವ್ರಿಗಂತೂ ಒಳ್ಳೊಳ್ಳೆಯ ಸ್ಥಾನವನ್ನ ತೋರಿಸ್ತಾರೆ. ಬಡವರು ಹೇಗೆ ಕೊಳಕಲ್ಲಿರ್ತಾರೆ, ಗಲೀಜಲ್ಲೆಲ್ಲ ಇರ್ತಾರೆ, ಅವ್ರಿಗೆ ಇರ್ಲಿಕ್ಕೆ ಜಾಗನೂ ಇರೋದಿಲ್ಲ, ಅದನ್ನ ಯಾರು ತೋರಿಸೋದಿಲ್ಲ. ಇದಿರೋದೇ ನರಕ. ಆದರೆ ಅದರಲ್ಲಿಯೂ ಕೂಡ ವ್ಯತ್ಯಾಸ ಬಹಳ ಇದೆ ಅಲ್ವಾ? ಶ್ರೀಮಂತರು ಎಲ್ಲಿರ್ತಾರೆ, ಬಡವರೆಲ್ಲಿರ್ತಾರೆ, ಕರ್ಮಗಳ ಲೆಕ್ಕಾಚಾರ ಅಲ್ವಾ? ಸತ್ಯಯುಗದಲ್ಲಿ ಆ ರೀತಿ ಏನು ಗಲೀಜು ಇರುವುದಿಲ್ಲ. ಅಲ್ಲಂತೂ ವ್ಯತ್ಯಾಸ ಇರತ್ತೆ ಅಲ್ವಾ? ಕೆಲವರು ಚಿನ್ನದ ಮಹಲಲ್ಲಿ ಇರ್ತಾರೆ, ಇನ್ ಕೆಲವರು ಬೆಳ್ಳಿಯ ಮಹಲಲ್ಲಿ ಇರ್ತಾರೆ, ಇನ್ ಕೆಲವರು ಇಟಿಕೆಗಳು. ಇಲ್ಲಂತೂ ನೋಡಿ ಎಷ್ಟು ಖಂಡಗಳಿವೆ. ಒಂದು ಯುರೋಪ್ ಖಂಡನೂ ಎಷ್ಟು ದೊಡ್ಡದಿದೆ. ಸತ್ಯಯುಗದಲ್ಲಂತೂ ಕೇವಲ ನಾವೇ ಇರ್ತೇವೆ. ಇದು ಸಹ ಬುದ್ಧಿಯಲ್ಲಿರಬೇಕು. ಆಗ ಹರ್ಷಿತ ಮುಖ ಸ್ಥಿತಿ ಇರುವುದು. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ಸ್ಟಡಿ ನೆನಪಿರತ್ತೆ, ತಂದೆ ಮತ್ತು ಆಸ್ತಿ. ಇದಂತೂ ತಿಳಿಸಲಾಗುವುದು. ಬಾಕಿ ಸ್ವಲ್ಪ ಸಮಯವಿದೆ. ಅವರಂತೂ ಹೇಳ್ಬಿಡ್ತಾರೆ ಲಕ್ಷಾಂತರ ಸಾವಿರಾರು ವರ್ಷಗಳೆಂದು. ಇಲ್ಲಂತೂ ಇರುವುದೇ 5000 ವರ್ಷಗಳ ಮಾತು. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಈಗ ನಮ್ಮ ರಾಜಧಾನಿಯ ಸ್ಥಾಪನೆಯಾಗುತ್ತಿದೆ, ಬಾಕಿ ಪೂರ್ತಿ ಪ್ರಪಂಚ ಸಮಾಪ್ತಿಯಾಗುವುದು. ಇದು ವಿದ್ಯಾಭ್ಯಾಸ ಅಲ್ವಾ? ಬುದ್ಧಿಯಲ್ಲಿ ಈ ನೆನಪಿದ್ದಾಗ ನಾವು ವಿದ್ಯಾರ್ಥಿಗಳಾಗಿದ್ದೇವೆ, ಭಗವಂತ ನಮಗೆ ಓದಿಸುತ್ತಿದ್ದಾರೆ, ಇಷ್ಟು ನೆನಪಿದ್ದರೂ ಸಹ ಖುಷಿಯ ನಶೆ ಏರುವುದು. ಇದನ್ನ ಯಾಕೆ ಮರೆಯುತ್ತೀರಾ? ಮಾಯೆ ಬಹಳ ಪ್ರಬಲವಾಗಿದೆ, ಇಷ್ಟನ್ನೂ ಕೂಡ ಮರೆಸುತ್ತದೆ. ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಓದುತ್ತಿದ್ದೀರಾ, ಎಲ್ಲರಿಗೂ ಗೊತ್ತಿದೆ ನಮಗೆ ಭಗವಂತ ಓದಿಸುತ್ತಿದ್ದಾರೆ. ಅಲ್ಲಂತೂ ಅನೇಕ ಪ್ರಕಾರದ ವಿದ್ಯೆಯನ್ನ ಓದಲಾಗುವುದು. ಲೌಕಿಕದ ಪ್ರಪಂಚದಲ್ಲಿ ಅನೇಕ ಶಿಕ್ಷಕರಿರುತ್ತಾರೆ. ಇಲ್ಲಂತೂ ಒಬ್ಬರೇ ಶಿಕ್ಷಕ ಇರುತ್ತಾರೆ, ಒಂದೇ ವಿದ್ಯಾಭ್ಯಾಸ. ಬಾಕಿ ಟೀಚರ್ಸು ಅವಶ್ಯವಾಗಿ ಬೇಕಾಗತ್ತೆ. ಶಾಲೆಯೂ ಒಂದೇ, ಅಂದ್ರೆ ಓದಿಸ್ಲಿಕ್ಕೆ ಬಾಬಾ ಓದಿಸ್ತಾರೆ, ಬಾಕಿ ಅನ್ಯರಿಗೆ ತಿಳಿಸ್ಬೇಕು ಅಂದ್ರೆ ಬೇಕಾಗತ್ತೆ. ಶಾಲೆಯೂ ಒಂದೇ, ಬಾಕಿ ಎಲ್ಲ ಬ್ರಾಂಚಸ್ ಇದೆ. ಓದಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ತಂದೆಯೇ ಬಂದು ಎಲ್ಲರಿಗೂ ಸುಖವನ್ನು ಕೊಡುತ್ತಾರೆ. ತಮಗೆ ಗೊತ್ತು, ಅರ್ಧ ಕಲ್ಪ ನಾವು ಸುಖಿಗಳಾಗಿರುತ್ತೇವೆ ಅಂದಾಗ ಈ ಖುಷಿಯೂ ಇರಬೇಕು. ಶಿವ ತಂದೆ ನಮಗೆ ಓದಿಸುತ್ತಿದ್ದಾರೆ. ಶಿವ ತಂದೆ ರಚನೆಯನ್ನು ರಚಿಸುತ್ತಾರೆ ಸ್ವರ್ಗದ್ದು. ನಾವು ಸ್ವರ್ಗಕ್ಕೆ ಮಾಲೀಕರಾಗಲು ಓದುತ್ತಿದ್ದೇವೆ. ಎಷ್ಟು ಖುಷಿ ಇರಬೇಕು ಆಂತರಿಕದಲ್ಲಿ. ಆ ವಿದ್ಯಾರ್ಥಿಗಳು ತಿಂತಾರೆ, ಕುಡಿತಾರೆ, ಎಲ್ಲ ಮಾಡ್ತಾರೆ, ಮನೆಯ ಕೆಲಸಗಳನ್ನು ಮಾಡುತ್ತಾರೆ.
ಕೆಲವರು ಹಾಸ್ಟೆಲಲ್ಲಿರ್ತಾರೆ, ಜಾಸ್ತಿ ವಿದ್ಯಾಭ್ಯಾಸದ ಕಡೆ ಗಮನ ಇರತ್ತೆ. ಸರ್ವಿಸ್ ಮಾಡುವಂತಹ ಮಕ್ಕಳು ಹೊರಗಡೆನೆ ಇರ್ತಾರಲ್ವ, ಎಂತೆಂತಹ ಮನುಷ್ಯರು ಬರ್ತಾರೆ. ಇಲ್ಲಂತೂ ತಾವು ಎಷ್ಟು ಸೇಫ್ ಆಗಿ ಸುರಕ್ಷಿತವಾಗಿ ಕುಳಿತಿದ್ದೀರಾ, ಯಾರು ಒಳಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಅಂತಿಂಥವರೆಲ್ಲ ಬರ್ಲಿಕ್ಕಾಗಲ್ಲ. ಇಲ್ಲಿ ಯಾರ ಸಂಘವೂ ಇಲ್ಲ, ಪತಿತರ ಜೊತೆ ಮಾತನಾಡುವ ಅವಶ್ಯಕತೆಯೂ ಇಲ್ಲ, ನೀವು ಯಾರ ಮುಖವನ್ನ ನೋಡುವ ಅವಶ್ಯಕತೆಯೂ ಇಲ್ಲ. ಮತ್ತೆಯೂ ಹೊರಗೆ ಇರುವಂತಹವರು ತೀಕ್ಷ್ಣವಾಗಿ ಹೋಗಬಹುದು. ಎಷ್ಟು ಅದ್ಭುತ! ಹೊರಗೆ ಇರುವಂತಹವರು ಅನೇಕರಿಗೆ ಓದಿಸುತ್ತಾರೆ, ತಮ್ಮ ಸಮಾನ ಮಾಡಿಕೊಂಡು ಕರೆದುಕೊಂಡು ಬರುತ್ತಾರೆ. ಅಂದ್ರೆ ಮಧುಬನದಲ್ಲಿರುವಂತಹವರಿಗೆ ಬಾಬಾ ಹೇಳ್ತಾರೆ, ಎಷ್ಟು ಸುರಕ್ಷಿತವಾಗಿದ್ದೀರಾ. ಹೊರಗಡೆ ಸೆಂಟರ್ಸ್ ಅಲ್ಲಿರುವಂತಹವರು ಓದಿಸ್ಬೇಕಾಗತ್ತೆ, ತಯಾರಿ ಮಾಡ್ಬೇಕಾಗತ್ತೆ, ಮಧುಬನಕ್ಕೆ ಕರ್ಕೊಂಡ್ ಬರ್ಬೇಕಾಗತ್ತೆ. ಎಂತೆಂಥವರೆಲ್ಲ ಸೆಂಟರಲ್ಲಿ ಬರ್ತಾರೆ, ಆದ್ರೆ ಮಧುಬನದಲ್ಲಿ ಎಂಥವರಂದ್ರೆ ಅಂಥವ್ರು ಬರ್ಲಿಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ಬಾಬಾ. ಬಾಬಾ ಸಮಾಚಾರ ಕೇಳುತ್ತಾರೆ, ಹೇಗೆ ಪೇಷಂಟನ್ನ ಕರ್ಕೊಂಡ್ ಬರ್ತೀರಾ? ಕೆಲವ್ರು ಬಹಳ ಕೆಟ್ಟ ಪೇಷಂಟ್ ಇರ್ತಾರೆ, ಅವ್ರಿಗೆ 7 ದಿನ ಬಟ್ಟಿಯಲ್ಲಿ ಇಡಲಾಗುವುದು. ಇಲ್ಲಿ ಯಾರೂ ಶೂದ್ರರನ್ನ ಕರೆದುಕೊಂಡು ಬರೋ ಹಾಗೆ ಇಲ್ಲ ಮಧುಬನದಲ್ಲಿ. ಇದು ಮಧುಬನ, ಹೇಗೆ ತಾವು ಬ್ರಾಹ್ಮಣರ ಒಂದು ಹಳ್ಳಿಯಾಗಿದೆ. ಇಲ್ಲಿ ತಾವು ಮಕ್ಕಳಿಗೆ ತಂದೆಯೇ ಕುಳಿತು ಓದಿಸುತ್ತಾರೆ, ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಯಾರೂ ಸಹ ಶೂದ್ರರನ್ನ ಕರೆದುಕೊಂಡು ಬಂದರೆ ಆ ವೈಬ್ರೇಷನ್ಸು ಹರಡುಬಿಡುತ್ತೆ, ಅವರು ವಾತಾವರಣವನ್ನೇ ಕೆಡಿಸುತ್ತಾರೆ. ತಾವು ಮಕ್ಕಳ ನಡತೆ ಬಹಳ ರಾಯಲ್ ಆಗಿ ಇರಬೇಕು. ಮುಂದೆ ಹೋಗುತ್ತಾ ತಮಗೆ ಎಲ್ಲವೂ ಸಾಕ್ಷಾತ್ಕಾರವಾಗುವುದು. ಅಲ್ಲಿ ಏನೇನಿರತ್ತೆ ಸತ್ಯಯುಗದಲ್ಲಿ ಎಲ್ಲವೂ ಸಾಕ್ಷಾತ್ಕಾರವಾಗತ್ತೆ. ಪ್ರಾಣಿಗಳು ಕೂಡ ಒಳ್ಳೊಳ್ಳೆಯದಿರತ್ತೆ, ಎಲ್ಲವೂ ಒಳ್ಳೆಯದೇ ಇರತ್ತೆ, ಎಲ್ಲ ವಸ್ತುಗಳು ಒಳ್ಳೆಯದಿರತ್ತೆ. ಸತ್ಯಯುಗದ ಯಾವುದೇ ವಸ್ತು ಎಲ್ಲಿ ಇರಲು ಸಾಧ್ಯವಿಲ್ಲ, ಅಲ್ಲಿ ಇಲ್ಲಿನ ವಸ್ತುಗಳಿರಲು ಸಾಧ್ಯವಿಲ್ಲ. ನಿಮ್ಮ ಬುದ್ಧಿಯಲ್ಲಿದೆ, ನಾವು ಸ್ವರ್ಗಕ್ಕಾಗಿ ಪರೀಕ್ಷೆ ಪಾಸ್ ಮಾಡುತ್ತಿದ್ದೇವೆ. ಎಷ್ಟೆಷ್ಟು ಓದುತ್ತೀರಾ ಅಷ್ಟು ಅನ್ಯರಿಗೂ ಓದಿಸಬೇಕು. ಶಿಕ್ಷಕರಾಗಿ ಅನ್ಯರಿಗೆ ಮಾರ್ಗ ತೋರಿಸಬೇಕು. ಎಲ್ಲರೂ ಟೀಚರ್ಸ್ ಆಗಿದ್ದೀರಾ, ಎಲ್ಲರೂ ಟೀಚ್ ಮಾಡಬೇಕು. ಮೊಟ್ಟ ಮೊದಲು ತಂದೆಯ ಪರಿಚಯ ಕೊಟ್ಟು ತಿಳಿಸಬೇಕು. ತಂದೆಯಿಂದ ಈ ಆಸ್ತಿ ಸಿಗುವುದು. ಗೀತೆಯನ್ನ ತಂದೆಯೇ ತಿಳಿಸಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮರವರಿದ್ದಾರೆ ಅಂದಾಗ ಬ್ರಾಹ್ಮಣರು ಕೂಡ ಇಲ್ಲಿಯೇ ಬೇಕು. ಬ್ರಹ್ಮರವರು ಶಿವ ತಂದೆಯಿಂದ ಓದಿದ್ದಾರೆ, ತಾವೀಗ ಓದುತ್ತೀರಾ ವಿಷ್ಣುಪುರಿಯಲ್ಲಿ ಹೋಗಲು. ಇದು ತಮ್ಮ ಅಲೌಕಿಕ ಮನೆಯಾಗಿದೆ. ಲೌಕಿಕ, ಪಾರಲೌಕಿಕ ಮತ್ತು ಅಲೌಕಿಕ ಹೊಸ ಮಾತಲ್ವಾ? ಭಕ್ತಿ ಮಾರ್ಗದಲ್ಲಿ ಎಂದಿಗೂ ಬ್ರಹ್ಮರವರನ್ನು ನೆನಪು ಮಾಡುವುದಿಲ್ಲ.
ಬ್ರಹ್ಮ ಬಾಬಾ ಎಂದು ಯಾರಿಗೂ ಹೇಳಲು ಬರುವುದಿಲ್ಲ. ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ, ದುಃಖದಿಂದ ಬಿಡಿಸಿರಿ ಎಂದು. ಅವರಾಗಿದ್ದಾರೆ ಪಾರಲೌಕಿಕ ತಂದೆ, ಇವರು ಲೌಕಿಕ. ಇವರನ್ನ ಸೂಕ್ಷ್ಮವತನದಲ್ಲಿ ತಾವು ನೋಡುತ್ತೀರಾ ಬ್ರಹ್ಮ ಬಾಬರವರನ್ನ, ಮತ್ತೆ ಇಲ್ಲಿಯೂ ನೋಡುತ್ತೀರಾ. ಲೌಕಿಕ ತಂದೆಯನ್ನ ಇಲ್ಲಿ ನೋಡುತ್ತೀರಾ, ಅಲೌಕಿಕ ತಂದೆಯನ್ನು ನೋಡುತ್ತೀರಾ. ಪಾರಲೌಕಿಕ ತಂದೆಯನ್ನಂತೂ ಪರಲೋಕದಲ್ಲಿಯೇ ನೋಡಬಹುದು. ಮತ್ತೆ ಅಲೌಕಿಕ ವಂಡರ್ಫುಲ್ ತಂದೆ ಇವರು ಬ್ರಹ್ಮ ಬಾಬಾ, ಸೂಕ್ಷ್ಮವತನವಾಸಿ. ಈ ಅಲೌಕಿಕ ತಂದೆಯನ್ನ ತಿಳುಕೊಳ್ಳುವುದರಲ್ಲಿಯೇ ತಬ್ಬಿಬ್ಬಾಗುತ್ತಾರೆ. ಶಿವ ತಂದೆಗಾಗಿ ಹೇಳುತ್ತಾರೆ ಅವರು ನಿರಾಕಾರ ಎಂದು. ತಾವು ಹೇಳುತ್ತೀರಾ ಅವರು ಬಿಂದುವಾಗಿದ್ದಾರೆ. ಬಹಳಷ್ಟು ಜನ ಅಖಂಡ ಜ್ಯೋತಿ ಬ್ರಹ್ಮ ಅಂತ ಹೇಳ್ಬಿಡ್ತಾರೆ. ಅನೇಕ ಮತಗಳಿವೆ, ನಿಮ್ಮದಂತೂ ಒಂದೇ ಮತವಿದೆ. ಒಬ್ಬರ ಮೂಲಕ ತಂದೆ ಮತ ಕೊಡುವುದನ್ನ ಪ್ರಾರಂಭ ಮಾಡಿದ್ದಾರೆ. ಅನಂತರ ಎಷ್ಟು ವೃದ್ಧಿಯಾಯಿತು, ಪ್ರಾರಂಭ ಮಾಡಿದ್ರು ನಂತರ ಎಷ್ಟು ವೃದ್ಧಿಯಾಯಿತು. ತಾವು ಮಕ್ಕಳ ಬುದ್ಧಿಯಲ್ಲಿ ಇದು ಇರಬೇಕು, ನಮಗೆ ಶಿವ ತಂದೆ ಓದಿಸುತ್ತಿದ್ದಾರೆ, ಪತಿತರಿಂದ ಪಾವನರನ್ನಾಗಿ ಮಾಡುತ್ತಿದ್ದಾರೆ. ರಾವಣ ರಾಜ್ಯದಲ್ಲಿ ಅವಶ್ಯವಾಗಿ ಪತಿತರು ತಮೋಪ್ರಧಾನರು ಆಗಲೇಬೇಕು. ಹೆಸರೇ ಇದೆ ಪತಿತ ಪ್ರಪಂಚ. ಎಲ್ಲರೂ ದುಃಖಿಗಳಾಗಿದ್ದಾರೆ. ಆದ್ದರಿಂದಲೇ ತಂದೆಯನ್ನು ನೆನಪು ಮಾಡುತ್ತಾರೆ, ಬಾಬಾ ನಮ್ಮ ದುಃಖವನ್ನು ದೂರ ಮಾಡಿ ನಮಗೆ ಸುಖ ಕೊಡಿ ಎಂದು. ಎಲ್ಲ ಮಕ್ಕಳಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಅವರಂತೂ ಎಲ್ಲರಿಗೂ ಸುಖ ಕೊಡ್ತಾರೆ ಅಲ್ವಾ? ಹೊಸ ಪ್ರಪಂಚದಲ್ಲಂತೂ ಸುಖವೇ ಸುಖವಿರುವುದು. ಬಾಕಿ ಎಲ್ಲರೂ ಶಾಂತಿಧಾಮದಲ್ಲಿ ಇರುತ್ತಾರೆ. ಇದು ಬುದ್ಧಿಯಲ್ಲಿ ಇರಬೇಕು. ನಾವು ಈಗ ವಾಪಸ್ ಶಾಂತಿಧಾಮಕ್ಕೆ ಹೋಗುತ್ತೇವೆ. ಎಷ್ಟೆಷ್ಟು ಸಮೀಪ ಬರುತ್ತೀರಾ ಇಂದಿನ ಪ್ರಪಂಚ, ಎಷ್ಟೆಷ್ಟು ಸಮೀಪ ಬರುತ್ತಾ ಹೋಗುತ್ತೀರಾ ಅಷ್ಟಷ್ಟು ಇಂದಿನ ಪ್ರಪಂಚ ಏನು, ನಾಳೆಯ ಪ್ರಪಂಚ ಏನಾಗಿರುತ್ತೆ ಅದೆಲ್ಲವೂ ಕಾಣತ್ತೆ, ಕಂಡು ಬರುತ್ತೆ, ಸಾಕ್ಷಾತ್ಕಾರವಾಗತ್ತೆ. ಸ್ವರ್ಗದ ರಾಜ್ಯಭಾಗ್ಯ ಸಮೀಪದಲ್ಲಿ ನೋಡುತ್ತೀರಾ ಅಂದಾಗ ತಾವು ಮಕ್ಕಳಿಗೆ ಮುಖ್ಯ ಮಾತನ್ನು ತಿಳಿಸಲಾಗುವುದು. ಬುದ್ಧಿಯಲ್ಲಿ ಇದೇ ನೆನಪಿರಬೇಕು, ನಾವು ಶಾಲೆಯಲ್ಲಿ ಕುಳಿತಿದ್ದೇವೆ. ಶಿವತಂದೆ ಈ ರಥದಲ್ಲಿ ಸವಾರಿ ಮಾಡಿ ಬಂದಿದ್ದಾರೆ ನಮಗೆ ಓದಿಸಲು. ಇದು ಭಗೀರಥವಾಗಿದೆ. ತಂದೆ ಅವಶ್ಯವಾಗಿ ಬಂದಿದ್ದಾರೆ ಒಂದು ಬಾರಿ. ಭಗೀರಥ ಹೆಸರೇನಿದೆ ಇದು ಸಹ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ತಾವು ಮಕ್ಕಳು ಯಾವಾಗ ತಂದೆಯ ಸನ್ಮುಖದಲ್ಲಿ ಕುಳಿತುಕೊಳ್ಳುತ್ತೀರಾ, ಬುದ್ಧಿಯಲ್ಲಿ ನೆನಪಿರಬೇಕು, ಬಾಬಾ ಬಂದಿದ್ದಾರೆ, ನಮಗೆ ಸೃಷ್ಟಿ ಚಕ್ರದ ರಹಸ್ಯವನ್ನು ತಿಳಿಸುತ್ತಿದ್ದಾರೆ. ಈಗ ನಾಟಕ ಪೂರ್ಣವಾಗುವುದು, ವಾಪಸ್ ಮನೆಗೆ ಹೋಗಬೇಕು. ಇದು ಬುದ್ಧಿಯಲ್ಲಿಟ್ಟುಕೊಳ್ಳುವುದು ಎಷ್ಟು ಸಹಜ. ಆದರೆ ಇಷ್ಟು ಸಹ ನೆನಪು ಮಾಡುವುದಿಲ್ಲ.
ಈಗ ಚಕ್ರ ಪೂರ್ಣವಾಗುವುದು, ನಾವು ಹೋಗಬೇಕು, ಹೊಸ ಪ್ರಪಂಚದಲ್ಲಿ ಪಾತ್ರ ಮಾಡಬೇಕು ಬಂದು. ನಂತರ ನಮ್ಮ ನಂತರ ಅನೇಕರು ಬೇರೆ ಧರ್ಮದವರು ಸಹ ಬರುತ್ತಾರೆ. ತಾವು ತಿಳಿದುಕೊಂಡಿದ್ದೀರಾ ಈ ಚಕ್ರ ಪೂರ್ತಿ ಹೇಗೆ ಸುತ್ತುವುದು, ಪ್ರಪಂಚ ವೃದ್ಧಿಯನ್ನ ಹೇಗೆ ಹೊಂದುವುದು, ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದಾಗುವುದು. ವಿನಾಶಕ್ಕಾಗಿ ತಯಾರಿಗಳು ಕೂಡ ನೋಡುತ್ತಿದ್ದೀರಾ. ಪ್ರಾಕೃತಿಕ ವಿಕೋಪಗಳು ಆಗುತ್ತವೆ. ಇಷ್ಟೆಲ್ಲ ಬಾಂಬ್ಸು ತಯಾರು ಮಾಡಿ ಇಟ್ಟುಕೊಂಡಿದ್ದಾರೆ ಅಂದಾಗ ಕಾರ್ಯದಲ್ಲಿ ತರುತ್ತಾರೆ, ಉಪಯೋಗಿಸುತ್ತಾರೆ ಅಲ್ವಾ? ಬಾಂಬ್ಸಿಂದಲೂ ಸಹ ಎಷ್ಟು ಕೆಲಸ ಆಗತ್ತೆ. ಮನುಷ್ಯರ ಯುದ್ಧದ ಅವಶ್ಯಕತೆ ಇರುವುದಿಲ್ಲ. ಮತ್ತೆ ಯುದ್ಧ ಸ್ಟಾರ್ಟ್ ಆಗತ್ತೆ, ಅಣುಬಾಂಬ್ಸಿನ ಸುರಿಮಳೆಯೇ ಆಗತ್ತೆ, ಬಾಂಬ್ಸನ್ನ ಎಸಿತಾರೆ. ಮತ್ತೆ ಇಷ್ಟೆಲ್ಲ ಮನುಷ್ಯರು ನೌಕರಿಯಿಂದಲೇ ಮುಕ್ತರಾಗ್ಬಿಡ್ತಾರೆ, ನೌಕರಿ ಹೋಗ್ಬಿಡತ್ತೆ, ಹಸಿವಿನಿಂದ ಸಾಯ್ತಾರೆ ಅಲ್ವಾ? ಅದೆಲ್ಲ ಆಗತ್ತೆ. ಮತ್ತೆ ಸಿಪಾಯಿಗಳು ಕೂಡ ಏನ್ ಮಾಡ್ತಾರೆ, ಭೂಕಂಪ ಆಗ್ತಿರತ್ತೆ, ಬಾಂಬ್ಸು ಬೀಳ್ತಾ ಇರತ್ತೆ, ಪರಸ್ಪರದಲ್ಲಿ ಒಬ್ಬರನ್ನೊಬ್ರು ಸಾಯಿಸ್ತಿರ್ತಾರೆ. ರಕ್ತದ ಕೋಡಿಯೇ ಅರಿಯಲಿದೆ, ರಕ್ತದ ನದಿಗಳ ಆಟ ನಡೆಯುತ್ತೆ ಅಲ್ವಾ ಅಂತಾರೆ ಬಾಬ್ರೂರ್. ಬಹಳ ದುಃಖದಾಯಕ ಆಟ ಇರುತ್ತೆ ಅಲ್ವಾ? ಯಾವಾಗ ಇಲ್ಲಿ ಬಂದು ಕುಳಿತುಕೊಳ್ಳುತ್ತೀರಾ ಆಗ ಈ ಮಾತುಗಳಲ್ಲಿ ರಮಣ ಮಾಡಬೇಕು. ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡುತ್ತಾ ಇರಿ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಿ, ನಮಗೆ ಏನು ನೆನಪಿದೆ? ಒಂದು ವೇಳೆ ತಂದೆಯ ನೆನಪಿಲ್ಲವೆಂದರೆ ಅವಶ್ಯವಾಗಿ ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರತ್ತೆ. ವಿಕರ್ಮಗಳು ವಿನಾಶವೂ ಆಗುವುದಿಲ್ಲ, ಪದವಿಯೂ ಕಡಿಮೆಯಾಗುವುದು. ಒಳ್ಳೆಯದು. ತಂದೆಯ ನೆನಪು ನಿಲ್ಲಲಿಲ್ಲವೆಂದರೆ ಚಕ್ರದ ಸ್ಮರಣೆ ಮಾಡಿ ಆಗಲೂ ಖುಷಿ ಏರುವುದು. ಆದರೆ ಶ್ರೀಮತದಂತೆ ನಡೆಯುವುದಿಲ್ಲ, ಸರ್ವಿಸೇ ಮಾಡುವುದಿಲ್ಲ ಅಂದಾಗ ಬಾಬ್ದಾದರವರ ಹೃದಯವನ್ನು ಗೆಲ್ಲಲು ಸಾಧ್ಯವಿಲ್ಲ. ಸರ್ವಿಸೇ ಮಾಡಲಿಲ್ಲವೆಂದರೆ ಅನೇಕರನ್ನ ಬೇಜಾರು ಮಾಡಿಸುತ್ತಿರುತ್ತಾರೆ. ಕೆಲವರಂತೂ ಅನೇಕರನ್ನ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ, ತಂದೆಯ ಬಳಿ ಕರೆದುಕೊಂಡು ಬರುತ್ತಾರೆ ಅಂದಾಗ ಬಾಬರೂರು ಸಹ ನೋಡಿ ಖುಷಿ ಪಡುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. First point, ಸದಾ ಹರ್ಷಿತರಾಗಿರಲು ಬುದ್ಧಿಯಲ್ಲಿ ವಿದ್ಯಾಭ್ಯಾಸ ಮತ್ತು ಓದಿಸುವಂತಹ ತಂದೆಯ ನೆನಪಿರಬೇಕು. ತಿನ್ನುತ್ತಾ ಕುಡಿಯುತ್ತಾ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ವಿದ್ಯಾಭ್ಯಾಸದ ಕಡೆ ಪೂರ್ಣ ಗಮನ ಕೊಡಬೇಕು. ಎರಡನೇ ಪಾಯಿಂಟು, ಬಾಬ್ದಾದರವರ ಹೃದಯವನ್ನು ಗೆಲ್ಲಲು ಶ್ರೀಮತದಂತೆ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುವ ಸರ್ವಿಸ್ ಮಾಡಬೇಕು. ಯಾರನ್ನೂ ಬೇಜಾರು ಮಾಡಿಸಬಾರದು, ಯಾರಿಗೂ ಬೇಜಾರು ಮಾಡಬಾರದು. ವರದಾನ, ಅಶರೀರಿತನದ ಇಂಜೆಕ್ಷನ್ ಮೂಲಕ ಮನಸ್ಸನ್ನು ಕಂಟ್ರೋಲ್ ಮಾಡಿಕೊಳ್ಳುವಂತಹ ಏಕಾಗ್ರ ಚಿತ್ತರಾಗಿರಿ. ಅಶರೀರಿತನದ ಇಂಜೆಕ್ಷನ್ ಮೂಲಕ ಮನಸ್ಸನ್ನು ನಿಯಂತ್ರಣ ಮಾಡಿಕೊಳ್ಳುವಂತಹ ಏಕಾಗ್ರ ಚಿತ್ತರಾಗಿರಿ. ವರದಾನದ ವಿಶ್ಲೇಷಣೆ, ಹೇಗೆ ಈ ಕಾಲದಲ್ಲಿ ಒಂದು ವೇಳೆ ಯಾರಾದರೂ ಕಂಟ್ರೋಲಲ್ಲಿ ಬರುತ್ತಿರಲ್ ಇಲ್ಲ ಎಂದರೆ ಬಹಳ ಬೇಜಾರು ಮಾಡಿಸ್ತಿದ್ದಾರೆ, ಪಾಗಲ್ ಥರ ಆಗ್ಬಿಟ್ಟಿದ್ದಾರೆ, ತುಂಬ ಗೊಂದಲ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಅಂತಹ ಇಂಜೆಕ್ಷನ್ ಕೊಟ್ಟು ಬಿಡ್ತಾರೆ, ಅವರು ಶಾಂತವಾಗ್ಬಿಡ್ತಾರೆ. ಹಾಗೆ ಒಂದ್ ವೇಳೆ ಸಂಕಲ್ಪ ಶಕ್ತಿ ನಿಮ್ಮ ನಿಯಂತ್ರಣದಲ್ಲಿ ಬರುತ್ತಿಲ್ಲವೆಂದರೆ ಅಶರೀರಿತನದ ಇಂಜೆಕ್ಷನ್ ಹಾಕ್ಕೊಳ್ಳಿ, ಮತ್ತೆ ಸಂಕಲ್ಪ ಶಕ್ತಿ ವ್ಯರ್ಥ ಆಗುವುದಿಲ್ಲ, ಗೊಂದಲ ಮಾಡುವುದಿಲ್ಲ, ಸಹಜವಾಗಿ ಏಕಾಗ್ರ ಚಿತ್ತರಾಗುತ್ತೀರಾ. ಆದರೆ ಒಂದು ವೇಳೆ ಬುದ್ಧಿಯ ಲಗಾಮ್ ತಂದೆಗೆ ಕೊಟ್ಟು ಮತ್ತೆ ತೆಗೆದುಕೊಂಡರೆ ಮನಸ್ಸು ವ್ಯರ್ಥದ ಪರಿಶ್ರಮದಲ್ಲಿ ಹಾಕುತ್ತದೆ. ಈಗ ವ್ಯರ್ಥದ ಪರಿಶ್ರಮದಿಂದ ಮುಕ್ತರಾಗಿರಿ. ಸ್ಲೋಗನ್, ತಮ್ಮ ಪೂರ್ವಜ ಸ್ವರೂಪವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸರ್ವ ಆತ್ಮರ ಮೇಲೆ ದಯೆ ತೋರಿಸಿರಿ. ತಮ್ಮ ಪೂರ್ವಜ ಸ್ವರೂಪವನ್ನು ಸ್ಮೃತಿಯಲ್ಲಿಟ್ಟುಕೊಂಡು ಸರ್ವ ಆತ್ಮರ ಮೇಲೆ ದಯೆ ತೋರಿಸಿರಿ. ಅವ್ಯಕ್ತ ಇಶಾರೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಗಳಾಗಿರಿ. ಹೇಗೆ ಶರೀರ ಮತ್ತು ಆತ್ಮ ಎರಡೂ ಕಂಬೈನ್ಡ್ ಆಗಿ ಕರ್ಮ ಮಾಡುತ್ತಿದೆ, ಹಾಗೆ ಕರ್ಮ ಮತ್ತು ಯೋಗ ಎರಡೂ ಕಂಬೈನ್ಡ್ ಆಗಿರಬೇಕು. ಕರ್ಮ ಮಾಡುತ್ತಾ ನೆನಪು ಮರೆಯಬಾರದು, ನೆನಪಿನಲ್ಲಿರುತ್ತಾ ಕರ್ಮ ಮರೆಯಬಾರದು. ಕರ್ಮ ಮಾಡುತ್ತಾ ನೆನಪು ಮರಿಬಾರದು, ನೆನಪು ಮಾಡ್ತಾ ಕರ್ಮ ಮರಿಬಾರದು, ಬ್ಯಾಲೆನ್ಸ್ ಮಾಡಬೇಕು. ಏಕೆಂದರೆ ನಿಮ್ಮ ಟೈಟಿಲ್ ಆಗಿದೆ ಕರ್ಮಯೋಗಿ. ಕರ್ಮ ಮಾಡುತ್ತಾ ನೆನಪಿನಲ್ಲಿರುವಂತಹವರು ಸದಾ ಭಿನ್ನ ಮತ್ತು ಪ್ರಿಯರಾಗಿರುತ್ತಾರೆ, ಹಗುರರಾಗಿರುತ್ತಾರೆ. ಜ್ಞಾನಪೂರ್ಣರ ಜೊತೆ ಜೊತೆಗೆ ಶಕ್ತಿಪೂರ್ಣ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರಿ. ನಾಲೆಜ್ಫುಲ್ ಮತ್ತು ಪವರ್ಫುಲ್ ಈ ಎರಡೂ ಸ್ಥಿತಿ ಕಂಬೈನ್ಡ್ ಇದ್ದಾಗ ಸ್ಥಾಪನೆಯ ಕಾರ್ಯ ತೀವ್ರಗತಿಯಿಂದ ಆಗುವುದು. ಓಂ ಶಾಂತಿ.